Hi friends, welcome back to my channel. So evening ಇಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬರ್ತ್ಡೇದೆಲ್ಲ ನೋಡಿದ್ದೀರಾ ವಿಡಿಯೋಸು, ಮತ್ತೆ ಸರ್ಪ್ರೈಸ್ ಕೊಟ್ಟಿರೋದೆಲ್ಲ ನೋಡಿದ್ದೀರಾ. ತುಂಬಾ ಜನ ವಿಶಸ್ ಮಾಡಿದ್ದೀರಾ, ತುಂಬಾ ಜನ ಕಮೆಂಟ್ಸ್ ಕಳ್ಸಿದ್ರಿ, ಇನ್ಸ್ಟಾಗ್ರಾಮಲ್ಲೂ ಕೂಡ ಕಳ್ಸಿದ್ದೀರಾ. ಎಲ್ಲರಿಗೂ ಕೂಡ ರಿಪ್ಲೈ ಮಾಡಿದ್ದೀನಿ ನಾನು. I hope ಎಲ್ಲರಿಗೂ ಕೂಡ ರಿಪ್ಲೈ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಆ, ತುಂಬಾ ಜನ ಕಮೆಂಟ್ಸ್ ಅಲ್ಲಿ ವಿಶ್ ಮಾಡಿದ್ರಿ, ತುಂಬಾ ಖುಷಿ ಆಯ್ತು. ಆ ತುಂಬಾ ಕೆಲವೊಂದು ಕಮೆಂಟ್ಸ್ ನೋಡಿದಾಗ ನಿಜವಾಗ್ಲೂ ಕಣ್ಣಲ್ಲೇ ನೀರು ಬಂತು ಅಂತಾನೆ ಹೇಳ್ಬೋದು. ಸೊ ಅಷ್ಟು ಚೆನ್ನಾಗಿ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿದ್ರಿ. ಆ ಅಪ್ಪ ಅಮ್ಮ ಅಂದ್ರೆ ನೀವು ಅಪ್ಪ ಆಗಿ ಅಮ್ಮಗೆ ಎರಡು ಪ್ಲೇಸಲ್ಲೂ ನಿಂತ್ಕೊಂಡು ಜವಾಬ್ದಾರಿನ ತಗೊಳ್ತಿದ್ದೀರಾ ಅಂತ ಈ ತರ ಕಮೆಂಟ್ ಒಂದ್ ಸಾಕಷ್ಟು ಜನ ಕಳ್ಸಿದ್ರಿ. ಅದ್ ನೋಡಿದ ತಕ್ಷಣ ಒಂದ್ ಕಣ್ಣಲ್ಲಿ ನೀರ್ ಬಂತು. ಎಷ್ಟ್ ಚೆನ್ನಾಗಿ ನನ್ನ ಅರ್ಥ ಮಾಡ್ಕೊಂಡಿದ್ದಾರೆ ಸಬ್ಸ್ಕ್ರೈಬರ್ಸ್ ಅಂತ. ಕೆಲವೊಂದ್ಸರಿ ಏನಂದ್ರೆ ನಮ್ ಹತ್ರ ಇರೋರೇ ನಮ್ಮನ್ನ ಈ ರೀತಿ ಅರ್ಥ ಮಾಡ್ಕೊಂಡಿರಲ್ಲ. ಎಲ್ಲೋ ನನ್ನ ವಿಡಿಯೋದಲ್ಲಿ ನೋಡಿ, ಬರೀ ಒಂದ್ ಹದಿನೈದು ನಿಮಿಷ ವಿಡಿಯೋದಲ್ಲಿ ನೋಡ್ತಾ ನನ್ನ ಇಷ್ಟು ಅರ್ಥ ಮಾಡ್ಕೊಂಡಿದ್ದೀರಾ ಅಂದ್ರೆ, ನೀವು ನನ್ನ ಎಷ್ಟು ಚೆನ್ನಾಗಿ ಆ ವಿಡಿಯೋದಲ್ಲಿ ನನ್ನ ನೋಡಿ ಎಷ್ಟು ಅಂದ್ರೆ ನೀವು ಎಷ್ಟು ಡೆಪ್ತ್ ಆಗಿ ನನ್ನ ಬಗ್ಗೆ ನೋಡಿ ತಿಳ್ಕೊಂಡಿದ್ದೀರಾ ಅನ್ನೋದು ಅರ್ಥ ಆಗುತ್ತೆ. So thank you so much ಎಲ್ಲಾರ್ಗು, thank you so much ಅಂತ ಹೇಳ್ತೀನಿ. ಸೊ ಎಷ್ಟು thanks ಹೇಳಿದ್ರು ಇದಕ್ಕೆ ಕಮ್ಮಿನೇ ಇಲ್ಲ. ಇನ್ನು ಬಂದ ತಕ್ಷಣ ಸ್ವಲ್ಪ ಆಯಿಲಿಂಗ್ ಮಾಡ್ಬೇಕಿತ್ತು. ಲಶಿಕೆಗೆ ಒಂದ್ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹೀಟ್ ಮಾಡ್ಬಿಟ್ಟು ನಾನ್ ಬೇರೆದು ಇತ್ತು ಮಾಮಾ ಅರ್ಥಿಂದು, ಅದನ್ನ ಹಚ್ಕೊಳ್ತಾ ಇದ್ದೆ. ಸೊ ಲಾಸ್ಟ್ ಒಂದು ಒಂದ್ ವಾರದಿಂದ ನನಗೆ ಆಯಿಲಿಂಗ್ ಮಾಡ್ಕೊಳ್ಳೋಕೆ ಟೈಮ್ ಇರ್ಲಿಲ್ಲ. ಫುಲ್ ಬಿಸಿ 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 ಅನ್ನೋ ತರಾನೇ ಇತ್ತು. ಸೊ ಹಾಗಾಗಿ ಆಯಿಲಿಂಗ್ ಮಾಡ್ಕೊಂಡು ಈಗ ಲಶಿಗೂ ಕೂಡ ಇಡ್ತಾ ಇದ್ದೀನಿ. ಸೊ ಲಶಿಕಾಗ ಒಂದ್ ಸ್ವಲ್ಪ ಮತ್ತೆ ಆ, ಎಲ್ಲಾರ್ಗು ಒಂದ್ ಸ್ವಲ್ಪ ಕೆಮ್ಮಾಗೋಯ್ತು. ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಕೆಮ್ಮು ಸ್ಟಾರ್ಟ್ ಆಗಿ ಎಲ್ಲಾರ್ಗೂ ಕೆಮ್ಮಾಗೋಯ್ತು. ಸೊ ಮೊದಲು ಪ್ರಕುಲ್ಗೆ, ಆಮೇಲೆ ನಂಗೆ, ನಾ ಆಮೇಲೆ ನಮ್ಮ ಅಪ್ಪಂಗೆ, ಆಮೇಲೆ ಲಶಿಕಂಗೆ, ಆಮೇಲೆ ಅಮ್ಮಂಗೆ, ಈ ತರ ಎಲ್ಲಾರ್ಗೂ ಕೆಮ್ಮು ಬಂದೋಯ್ತು ಈ ಚಳಿಗಾಲದಲ್ಲಿ ಅಂತಾನೆ ಹೇಳ್ಬೋದು. ಒಂದ್ ಸ್ವಲ್ಪ ಶೀತ ಏನಿಲ್ಲ, ಆ ಕೆಮ್ಮು ಜಾಸ್ತಿ ಸ್ವಲ್ಪ ಇದು. ಆ ಬಟ್ ಓಕೆ, ಈಗೆಲ್ಲ ಸ್ವಲ್ಪ ಕಡಿಮೆ ಕಡಿಮೆ ಆಗಿದೆ ಎಲ್ಲಾರ್ಗು. ಒಂದ್ ಸ್ವಲ್ಪ ಪೆಡಿಗ್ರಿ ಎಲ್ಲ ತಂದಿದೆ. ಸರಿ, ಇದು ಚಿಕ್ಕಿ ತಂದಿದ್ನಲ್ಲ ನಾನು ಪ್ರಕುಲ್ ಬರ್ತಡೆಗೆ, ಆ ಬಾಕ್ಸ್ ಅಷ್ಟು ಕ್ವಾಲಿಟಿ ಏನಿಲ್ಲ. ಸರಿ, ಅದ್ರೊಳಗೆ ಹಾಕಿ ಇಟ್ರೆ ಅಟ್ಲೀಸ್ಟ್ ಅದೊಂದ್ ಸ್ವಲ್ಪ ಏರ್ ಟೈಟ್ ಆಗಾದ್ರೂ ಇರುತ್ತೆ ಅಂದ್ಬಿಟ್ಟು ಪೆಡಿಗ್ರಿ ಹಾಕಿಡ್ತಾ ಇದೀನಿ. ಏನಕ್ಕಂದ್ರೆ ಒಂದ್ಸಲ ಪ್ಯಾಕೆಟ್ ಓಪನ್ ಮಾಡಿದ್ರೆ ಅದು ಮೆತ್ತಗ ಹೋಗ್ಬಿಡುತ್ತೆ. ಸೊ ಕ್ಲಿಪ್ ಹಾಕ್ಬೇಕು, ಸರಿಯಾಗಿ ಹಾಕ್ದಲ್ಲೇ ಇದ್ರು ಗಾಳಿ ಎಲ್ಲ ಹೋಗ್ಬಿಟ್ಟು ಮೆತ್ತಗಾಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಈ ತರ ಒಂದು ಬಾಕ್ಸ್ ಅಲ್ಲಿ ಹಾಕಿ ಇಡ್ತಾ ಇದ್ದೀನಿ.
ಇನ್ನು ಲಶಿಗೂ ಒಂದ್ ಸ್ವಲ್ಪ ಇದು ಇದೊಂದ್ ಸ್ವಲ್ಪ ಮೆತ್ತಗಾಗ್ಬಿಟ್ಟಿದ್ಲು, ಬರ್ತ್ಡೇ ಅಂತ ದೃಷ್ಟಿ ಆಗಿತ್ತೇನೋ. ಸೊ ಅಮ್ಮ ಪರಕೆ ಕಡ್ಡಿಲಿ, ಹಂಚಿನ ಕಡ್ಡಿ ಪರಕೆ ಬರುತ್ತಲ್ಲ, ಅದ್ರಲ್ಲಿ ದೃಷ್ಟಿ ತೆಗಿತಿದ್ದಾರೆ. ಸೊ ನಮ್ಮ ಮನೆಯಲ್ಲಿ ಯೂಶ್ವಲಿ ನಾವ್ ಇದೇ ತರಾನೇ ತೆಗಿಯೋದು. ಒಂದ್ ಮರ, ಒಂದು ಒಂದು ಯೂಸ್ ಮಾಡುವಂಥದ್ದು ಒಂದು ಸ್ಲಿಪ್ಪರು, ಮತ್ತೆ ಹಂಚಿನ ಕಡ್ಡಿ ಪರಕೆಯಲ್ಲಿ. ಸೊ ಈ ತರ ತೆಗೆದ್ರೇನೆ ನಮ್ಗೆ ನಮ್ಗೆ ಮೊದ್ಲಿಂದನೂ ನಮ್ಮ ಮನೆಯಲ್ಲಿ ಇದೆ, ನಮ್ಮ ಅಜ್ಜಿ ಕಾಲದಿಂದನೂ ಇದ್ರಲ್ಲೇ ಮಾಡ್ಕೊಂಡೇ ಬರ್ತಿರೋದು. ಒಬ್ಬೊಬ್ರು ಮನೇಲಿ ಒಂದೊಂದ್ ತರ ಇದು ಇರುತ್ತೆ. ಸರಿ ಪನ್ನೀರ್ ಇದೆ ಅಂದ್ಬಿಟ್ಟು ಸರಿ ಬಿಸಿ ಬಿಸಿ ಪನ್ನೀರ್ ಮಸಾಲ ಕರಿ ಮತ್ತೆ ಚಪಾತಿ ಮಾಡೋಣ ಅಂತ ಅನ್ಕೊಂಡ್ವಿ, ಸ್ವಲ್ಪ ನಮ್ಗೆ ಥ್ರೋಟ್ಗೂ ಚೆನ್ನಾಗಿರುತ್ತೆ ಅಂತ. ಸೊ ರೆಸಿಪಿನ ತೋರಿಸ್ತೀನಿ. ಒಂದ್ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಲವಂಗ, ಆ, ಚಕ್ಕೆ ಮತ್ತೆ ಏಲಕ್ಕಿನ ಹಾಕೊಂಡಿದೀನಿ. ಹಾಗೆ ಒಂದ್ ಎರಡು ಈರುಳ್ಳಿ ಮತ್ತೆ ನಾಲ್ಕು ಟೊಮೆಟೊ ಹಣ್ಣು ಸ್ವಲ್ಪ ದಪ್ಪ ದಪ್ಪಾಗೆ ಕಟ್ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಏನಕ್ಕಂದ್ರೆ ಇದು ಇಷ್ಟನ್ನು ಹಾಕ್ಬಿಟ್ಟು ಮಿಕ್ಸಿಗೆ ಹಾಕಿ ರುಬ್ಕೋಬೇಕಾಗತ್ತೆ. ಸೊ ಪೇಸ್ಟ್ ಮಾಡ್ಕೋಬೇಕು. ಏನು ಪನ್ನೀರ್ ಕೂಡ ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ ಯೂಸ್ ಮಾಡ್ತಿರೋದು ನಂದಿನಿ ಪನ್ನೀರ್. ನಂದಿನಿ ಪನ್ನೀರ್ ನನಗೆ ತುಂಬಾ ಇಷ್ಟ ಆಗುತ್ತೆ. ಒಂದೊಂದ್ಸಲ ಮಿಲ್ಕಿ ಮಿಸ್ಟ್ ಕೂಡ ತರ್ತಾ ಇರ್ತೀನಿ. ಆ, ಈ ನಡುವೆ ನಾನು ನಂದಿನಿ ತಗೊಂಬರ್ತಾ ಇರ್ತೀನಿ. ತುಂಬಾ ಸಾಫ್ಟ್ ಆಗಿರುತ್ತೆ. ಮಿಲ್ಕಿ ಮಿಸ್ಟ್ ಅಂದ್ರೆ ಅವ್ರದೇ ಕ್ಯೂಬ್ಸ್ ಎಲ್ಲ ಇರುತ್ತೆ, ಕಟ್ ಮಾಡ್ಕೋಬೇಕು ಅಂತ ಏನಿರಲ್ಲ, ಫ್ರೋಸನ್ ಪನ್ನೀರ್ ತರ ಇರುತ್ತೆ. ಇನ್ನು ಅದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಮಿಕ್ಸಿ ಜಾರ್ಗೆ ನಾನು ಹಾಕೊಳ್ತಾ ಇದ್ದೀನಿ. ಇದು ತಣ್ಣಗಾದ್ಮೇಲೆನೆ ರುಬ್ಕೋಬೇಕಾಗುತ್ತೆ, ಫುಲ್ ನುಣ್ಣಗೆ ರುಬ್ಕೋಬೇಕು. ಸೇಮ್ ನಿಮ್ಗೆ ಡಾಬಾ ಸ್ಟೈಲು, ರೆಸ್ಟೋರೆಂಟ್ ಸ್ಟೈಲ್ ತರಾನೇ ಪನ್ನೀರ್ ಮಸಾಲ ಕರಿ ಬರುತ್ತೆ. ಇನ್ನು ಈಗ ಅದೇ ಪ್ಯಾನ್ಗೆ ನಾನು ಒಂದ್ ಸ್ವಲ್ಪ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಜೀರಿಗೆನ ಹಾಕೊಳ್ತಾ ಇದ್ದೀನಿ. ಹಾಗೆ ಪನ್ನೀರ್ನ ಹಾಕೊಳ್ತಾ ಇದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದಲ್ಲ, ಸೊ ಆ ಪನ್ನೀರ್ನ ಹಾಕೊಳ್ತಾ ಇದ್ದೀನಿ. ಒಂದ್ ಸ್ವಲ್ಪ ಮೀಡಿಯಂ ಸೈಜಲ್ಲಿ ಇದ್ರೆ ಚೆನ್ನಾಗಿರುತ್ತೆ. ಸೊ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಎಣ್ಣೆಯಲ್ಲೇ. ಇದು ತುಂಬಾ ಈಸಿಯಾಗಿ ಕ್ವಿಕ್ ಆಗಿ ಆಗೋಗುತ್ತೆ, ಮತ್ತೆ ಟೇಸ್ಟ್ ಕೂಡ ಅಷ್ಟೇ ಅಲ್ಟಿಮೇಟ್ ಆಗಿರುತ್ತೆ. ಹಿಂಗ್ ಇದಕ್ಕೆ ಸ್ವಲ್ಪ ನಾನು ಅರಿಶಿಣನ ಹಾಕೊಳ್ತಾ ಇದ್ದೀನಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದ್ ಸ್ವಲ್ಪ ಅಚ್ಕಾರದ ಪುಡಿನ ಕೂಡ ಹಾಕೊಳ್ತಾ ಇದ್ದೀನಿ. ಖಾರನ ನೋಡ್ಕೊಂಡು ಹಾಕೊಳ್ಳಿ. ಸೊ ಖಾರನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಎಣ್ಣೆಲಿ ಅದು ಪೂರ್ತಿ ಪನ್ನೀರ್ ಚೆನ್ನಾಗಿ ಫ್ರೈ ಆಗ್ಬೇಕು. ಒಂಥರ ಡ್ರೈ ಫ್ರೈ ತರ ಆದ್ರೆ ಮಸಾಲೆ, ಉಪ್ಪು, ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಅಂತ. ನೋಡಿ ಇಷ್ಟ ಆಗಿದೆ. ಆ ಇದಕ್ಕೆ ಒಂದ್ ಸ್ವಲ್ಪ ನಾನು ಗರಂ ಮಸಾಲೆ ಮತ್ತೆ ಜೀರಾ ಪೌಡರ್ನು ಕೂಡ ಹಾಕೊಳ್ತಾ ಇದ್ದೀನಿ. ಸೊ ಇದು ಮಸ್ಟ್ ಅಂಡ್ should ಅಲ್ವಾ ಪನ್ನೀರ್ ಮಸಾಲ. ನಾವ್ ಏನಾದ್ರೂ ಒಂದು ಪನ್ನೀರ್ ಐಟಮ್ ಮಾಡ್ತಿದೀವಿ ಅಂದ್ರೆ ಜೀರಾ ಜೀರಾ ಪುಡಿ, ಆ ಗರಂ ಮಸಾಲೆ ತುಂಬಾ ಇದು ಯೂಸ್, ತುಂಬಾನೇ ಟೇಸ್ಟ್ ಕೊಡುತ್ತೆ. ಹಾಗೆ ನೋಡಿ ರುಬ್ಕೊಂಡಿದ್ದೀನಲ್ಲ, ಈ ತರ ನುಣ್ಣಗೆ ಫೈನ್ ಆಗಿ ರುಬ್ಕೋಬೇಕಾಗತ್ತೆ. ಸೊ ಟೊಮೆಟೊದು ಒಂದ್ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಒಂದ್ ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೋಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ ಒಂದ್ ಸ್ವಲ್ಪ ಡಾರ್ಕ್ ಕಲರ್ ಆಗಿದೆ, ಹಾಗೆ ಎಣ್ಣೆ ಎಲ್ಲ ಬಿಟ್ಟಿದೆ. ಈಗ ನಿಮ್ಗೆ ನೀರ್ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಅಷ್ಟು ಕನ್ಸಿಸ್ಟೆನ್ಸಿಲಿ ನೀರ್ನ ಹಾಕೋಬೇಕಾಗತ್ತೆ.
ಸೊ ನೀರ್ನ ಹಾಕ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ಬಿಡ್ಬೇಕಾಗತ್ತೆ, ಒಂದ್ ಐದ್ ನಿಮಿಷ. ಒಂದ್ ಸ್ವಲ್ಪ ಚಪಾತಿಗೆ ರೈಸ್ಗೆ ಆಗೋ ತರ ಒಂದ್ ಮೀಡಿಯಂ ಗ್ರೇವಿಲಿ ನೀರ್ ಹಾಕೊಂಡು ಒಂದ್ ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಆ ಕಲರ್ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿದೆ, ಆರೆಂಜ್ ಕಲರ್ ಅಲ್ಲಿ ಸಕ್ಕದಾಗಿರುತ್ತೆ. ಈಗ ನಾನು ಒಂದು ಸ್ಪೂನ್ ಅಷ್ಟು ಧನಿಯಾ ಪೌಡರ್ನ ಹಾಕೊಳ್ತಾ ಇದ್ದೀನಿ. ಹಾಗೆ ಕಸ್ತೂರಿ ಮೇಥಿನೂ ಕೂಡ ಹಾಕೊಳ್ತಾ ಇದ್ದೀನಿ ಕ್ರಶ್ ಮಾಡ್ಬಿಟ್ಟು. ಇದು ಕೂಡ ಅಷ್ಟೇ ಕಂಪಲ್ಸರಿ ಹಾಕಿದ್ರೇನೆ ಟೇಸ್ಟ್ ಕೊಡೋದು. ಸೊ ಇದಿಷ್ಟೇ ಒಂದ್ ಐದ್ ನಿಮಿಷ ಲೋ ಫ್ಲೇಮ್ ಅಲ್ಲಿ ಕುದಿಸ್ಕೊಂಡ್ರೆ ಪನ್ನೀರ್ ಮಸಾಲ ಕರಿ ಚೆನ್ನಾಗಿರುತ್ತೆ. ಚಪಾತಿಗೆ ರೋಟಿ, ಆ ಕುಲ್ಚಾ, ಪರೋಟ ಎಲ್ಲದಕ್ಕೂ ಕೂಡ ಸೂಪರ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಸೊ ಪ್ಲ ನಾವು ಪ್ರತಿದಿನ ಜಾಗರಿ ಪೌಡರ್ನ ಯೂಸ್ ಮಾಡ್ತೀವಿ ನಾಟಿದು. ಸೊ ಹಾಲ್ಗೆ ಇದಕ್ಕೆಲ್ಲಾನು. ಸೊ ಅದು ಖಾಲಿ ಆಗ್ಬಿಟ್ಟಿತ್ತು ಅಂದ್ಬಿಟ್ಟು ಇನ್ನೊಂದು ಪ್ಯಾಕೆಟ್ ತರಿಸಿದ್ವಿ, ಅದನ್ನ ಹಾಕೊಳ್ತಾ ಇದ್ದೀನಿ. ಸೊ ನಾಟಿದು ಅಂದ್ರೆ ಆಗ್ಲೇ ಒಂದ್ ಸ್ವಲ್ಪ ಬ್ರೌನ್ ಕಲರ್ ಇರುತ್ತೆ ನಿಮ್ಗೆ, ಒಂದ್ ಸ್ವಲ್ಪ ಉಂಡೆ ಬೆಲ್ಲ ಎಲ್ಲ ಸ್ವಲ್ಪ ಕ್ರೀಮ್ ಕಲರ್ ಇರುತ್ತೆ, ಅದರಲ್ಲಿ ಶುಗರ್ ಹಾಕಿರ್ತಾರೆ, ಎಲ್ಲ ಮಿಕ್ಸ್ಡ್ ಬರುತ್ತೆ, ಸ್ವಲ್ಪ ಬೆಲ್ಲ ಶುಗರ್ ಎಲ್ಲ ಮಿಕ್ಸ್ಡ್ ಇರುತ್ತೆ. ಇದ್ರಲ್ಲಿ ಹಂಗಿರಲ್ಲ, ಜಾಗರಿ ಪೌಡರ್ ಇದು ನಾಟಿದು ಅಂದ್ರೆ ನಿಮ್ಗೆ ಸಿಗುತ್ತೆ ಗ್ರಂಥಿಗೆ ಅಂಗಡಿಲಿ, ಇಲ್ಲ ಮಾಮೂಲಿ ಸೂಪರ್ ಮಾರ್ಕೆಟ್ ಅಲ್ಲೂ ಸಿಗ್ ಕೂಡ ಸಿಗುತ್ತೆ ನಿಮ್ಗೆ. ಬಟ್ ನೋಡ್ಕೊಂಡು ತಗೋಬೇಕು, ಪ್ರತಿಯೊಂದ್ರಲ್ಲೂ ಮಿಕ್ಸ್ ಇರುತ್ತೆ ಶುಗರು. ಇನ್ನು ಏಟ್ ಏಟ್ ಕಂಟೈನರ್ ಅಲ್ಲಿ ಇಟ್ರೆ ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ. ಅಂಡ್ ಇನ್ನು ಬೆಳಗ್ಗೆ ಎದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇಲ್ಲೊಂದ್ ಸ್ವಲ್ಪ ತುಳಸಿ ಗಿಡ ಎಲ್ಲ ಹಾಕಿದ್ವಲ್ಲ, ಸರಿ ಕೆಮ್ಮಿಗೆ ಒಳ್ಳೇದು ಅಂದ್ಬಿಟ್ಟು ಪ್ರತಿದಿನ ತುಳಸಿನ ಕುದಿಸ್ಕೊಂಡು ಚೆನ್ನಾಗಿ ನೀರ್ ಕುಡಿತಾ ಇದೀವಿ. ಆ ತುಂಬಾನೇ ಒಳ್ಳೇದು, ಟ್ರೈ ಮಾಡಿ. ಕೋಲ್ಡು, ಕಾಫ್, ಕೆಮ್ಮು ಇದ್ರೆ ಸೊ ಪ್ರತಿದಿನ ಸ್ವಲ್ಪ ಬಿಸಿ ಬಿಸಿ ತುಳಸಿ ನೀರು ಕುಡಿದ್ರೆ ಬೇಯಿಸ್ಕೊಂಡು ತುಂಬಾ ಚೆನ್ನಾಗಿರತ್ತೆ. ಅದಕ್ಕೆ ಅಂತಾನೆ ಒಂದ್ ಗಿಡನ ಹಾಕ್ಬಿಟ್ಟಿದೀವಿ ಲಾನ್ ಅಲ್ಲಿ. ಇನ್ನು ಇವತ್ತು ತಿಂಡಿ ಕೂಡ ಮಾಡ್ತಾ ಇದೀನಿ. ಇವತ್ತು ಸ್ಯಾಟರ್ಡೆ, ಸ್ಯಾಟರ್ಡೆ ಎರಡು ದಿನದ್ದು ವ್ಲಾಗ್ ಕೂಡ ಕಂಟಿನ್ಯೂ ಇದೆ. ಸರಿ, ಇವತ್ತು ಮಸಾಲೆ ರೊಟ್ಟಿ ಮಾಡೋಣ ಅಂದ್ಬಿಟ್ಟು ಚಟ್ನಿನ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಕಡಲೆ ಬೀಜ ಎಲ್ಲ ಹುರ್ದ್ಬಿಟ್ಟು ಸೊ ಅದ್ ಕಡೆ ತುಳಸಿ ಎಲೆ ಹಾಕ್ಬಿಟ್ಟು ನೀರ್ನ ಕುದಿಸ್ತಾ ಇದ್ದೀನಿ. ತುಂಬಾ ಮೆಡಿಸಿನ್ ಪ್ರಾಪರ್ಟೀಸ್ ಇರುತ್ತೆ ತುಳಸಿ ಎಲೆಯಲ್ಲಿ, ಹಂಗಾಗಿ ನಮ್ಗೆ ಪ್ರ ಕಾಫ್ ಕಾಫ್ ಇರಬೇಕು, ಕೆಮ್ಮಿರ್ಬೇಕು, ಅವರೇ ಕುಡಿಬೇಕು ಅಂತ ಏನಿಲ್ಲ. ಸೊ ನಾರ್ಮಲ್ ಆಗಿರೋರು ಪ್ರತಿದಿನ ಕುಡಿದ್ರು ನಾವು ಪ್ರಿವೆಂಟ್ ಮಾಡ್ಬೋದು ಎಲ್ಲಾನು ಅಷ್ಟೇ. ಸೊ ಬಟ್ ಒಂದೊಂದ್ಸತಿ ವೈರಲ್ ಈ ತರ ಇದ್ದಾಗ ಬಂದ್ಬಿಡತ್ತೆ ಕೆಮ್ಮು, ಕಾಫು ಈ ತರದ್ದೆಲ್ಲಾನು ಕಂಟ್ರೋಲ್ ಮಾಡಕ್ ಆಗಲ್ಲ ಅವಾಗ. ಇನ್ನು ಕಡಲೆ ಬೀಜ ಎಲ್ಲ ಹುರ್ದ್ಬಿಟ್ಟಿದ್ದಾಯ್ತು. ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಮಾಮೂಲಿ ಚಟ್ನಿನ ಮಾಡ್ಬಿಡ್ತೀನಿ ನಾನು. ಇನ್ನು ಇಲ್ಲಿ ಮಸಾಲೆ ರೊಟ್ಟಿ ಮಾಡ್ಕೊಳ್ಳೋಕೆ ಕ್ಯಾರೆಟ್ ತುರಿ, ಹಸಿರು ಮೆಣಸಿನ್ಕಾಯಿನ ರುಬ್ಕೊಂಡಿದೀನಿ. ಹಾಗೆ ಸ್ವಲ್ಪ ಮೆಂತೆ ಸೊಪ್ಪಿತ್ತು, ಮೆಂತೆ ಸೊಪ್ಪು ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡಿದೀನಿ. ಹಾಗೆ ಈರುಳ್ಳಿ ಇಷ್ಟನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದೀನಿ. ಒಂದ್ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು. ಇನ್ನ ಪಾಲ ಇದು ಸಬ್ಸಿಗೆ ಸೊಪ್ಪು ಕೂಡ ಹಾಕೋಬಹುದು. ಮನೇಲಿ ಖಾಲಿ ಆಗಿತ್ತು ಅಂದ್ಬಿಟ್ಟು ಮೆಂತೆ ಸೊಪ್ಪಿತ್ತು ಅಂದ್ಬಿಟ್ಟು ಇದನ್ ಮಾಡಿದೆ. ಒಂದು ಕಪ್ಪಷ್ಟು ನಾನು ಇದು ಸಜ್ಜೆ ಹಿಟ್ಟು ಅಂತ ಬರುತ್ತೆ, ಅದನ್ನ ಹಾಕೊಳ್ತಾ ಇದ್ದೀನಿ. ಕ್ರಿಸ್ಪಿಯಾಗಿ ಬರುತ್ತೆ. ಒಂದ್ ಚೂರೇ ಚೂರು ಒಂದು ಆ, ಒಂದು ಸ್ವಲ್ಪ ಹಾಕೊಂಡು ಇನ್ನು ಮಿಕ್ಕಿರೋದೆಲ್ಲ ಅಕ್ಕಿ ಹಿಟ್ಟನ್ನ ಹಾಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇನ್ನು ಈ ಹದಕ್ಕೆ ನೀರ್ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಆ ರೊಟ್ಟಿ, ಮಸಾಲ ರೊಟ್ಟಿ ರೆಡಿ ಆಯ್ತು. ಇನ್ನೊಂದ್ ಸ್ವಲ್ಪ ಸ್ವಲ್ಪನೇ ಬಟ್ಟೆ ಮೇಲೆ ಆ ಉಂಡೆ ತರ ತಗೊಂಡು ಆ, ನೀರ್ನ ಹಾಕ್ ನೀರ್ನ ತಗೊಂಡು ಕೈಗೆ ತಟ್ಟಿದ್ರೆ ಮುಗೀತು.
ತುಂಬಾ ಚೆನ್ನಾಗಿರುತ್ತೆ ಇದು. ಕ್ರಿಸ್ಪಿಯಾಗಿ ಆ ಕರುಮ್ ಕರುಮ್ ಅಂತ ಬರ್ತಾ ಇರುತ್ತೆ ನಾವು ತಿನ್ನೋವಾಗ. ಒಂದ್ ಸ್ವಲ್ಪ ಸಜ್ಜೆ ಹಿಟ್ಟು ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನ ಮಾಮೂಲಿ ಕಾಟನ್ ಬಟ್ಟೆ ತಗೊಂಡು ನಾನು ಯಾವಾಗ್ಲೂ ರೊಟ್ಟಿಗಳನ್ನ ಹೀಗೆ ಮಾಡೋದು, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ. ಕೆಲವರು ಪ್ಯಾನ್ ಅಲ್ಲಿ ಯೂಸ್ ಮಾಡ್ತಿರ್ತಾರೆ, ಬಟ್ ಅದೆಲ್ಲ ಡಬಲ್ ರಿಸ್ಕ್, ಡಬಲ್ ಕೆಲಸ. ಸೊ ಈ ತರ ಆರಾಮಾಗಿ ಕಾಟನ್ ಬಟ್ಟೆಲಿ ತಟ್ಬಿಟ್ಟು ಎಣ್ಣೆ ಹಚ್ಬಿಟ್ಟು ಪ್ಯಾನ್ಗೆ ಹಾಕಿ ಒಂಚೂರು ಲೈಟ್ ಆಗಿ ಪ್ರೆಸ್ ಮಾಡಿದ್ರೆ ಆ ಬಟ್ಟೆ ಮೇಲೆ ಕ್ಲೀನ್ ಆಗಿ ರೊಟ್ಟಿ ಆ ಪ್ಯಾನ್ ಮೇಲೆ ಅಂಟ್ಕೊಳ್ಳುತ್ತೆ. ಇನ್ನ ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಎರಡ್ ಎರಡ್ ಸೈಡು ಬೇಯಿಸ್ಕೊಂಡ್ರೆ ಕ್ರಿಸ್ಪಿ ಆಗಿರುವಂತದ್ದು ಅಕ್ಕಿ ರೊಟ್ಟಿ ರೆಡಿ ಆಗುತ್ತೆ. ತುಂಬಾನೇ ಸಿಂಪಲ್, ಇದೇ ತರನೇ ರಾಗಿ ರೊಟ್ಟಿ ಕೂಡ ಮಾಡ್ಕೋಬಹುದು. ಇನ್ನು ಸಂಜೆ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದೀನಿ. ಆಫೀಸ್ ಮುಗಿಸ್ಕೊಂಡು ಇನ್ನು ದೀಪದ ಎಣ್ಣೆಗೆ ಈ ಸುಗಂಧ ದ್ರವ್ಯ ಒಂದು ಒಂದು ಇಲ್ಲಾಂದ್ರೆ ಎರಡು ಡ್ರಾಪ್ಸ್ ಹಾಕೊಂಡ್ರೆ, ಸೊ ನಾವು ದೀಪ ಹಚ್ತೀವಲ್ಲ, ಒಳ್ಳೆ ಪರಿಮಳ ಸಿಗ್ತಾ ಇರುತ್ತೆ ನಮ್ಗೆ, ಘಮ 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 ಅಂತ ಇರುತ್ತೆ. ನಾನ್ ತಗೊಂಡಿರೋದು ಜಾಸ್ಮಿನ್, ಅಂದ್ರೆ ಮಲ್ಲಿಗೆ ಹೂವದ್ದು ಸುಗಂಧ ದ್ರವ್ಯ. ಮನೆ ಪೂರ್ತಿ ದೀಪ ಏನೋ ಅದು ದೀಪ ಉರಿಯೋವರೆಗೂನು ಅದೇ ಸ್ಮೆಲ್ಲೇ ಇರುತ್ತೆ. ಟ್ರೈ ಮಾಡಿ ನೋಡಿ ಒಂದ್ಸಲ. ಇನ್ನ ದೀಪ ಹಚ್ಬಿಟ್ಟು ನಾನು ಹಚ್ತಾ ಇದ್ರೆ ಇನ್ನ ಲಶಿಕ ಕೂಡ ಒಂದ್ ಎರಡು ಊದ್ಕಡ್ಡಿ ತಗೊಂಡು ನಾ ಅವಳು ಕೂಡ ಹಚ್ಚೇ ಹಚ್ಬೇಕು, ಇಲ್ಲ ನನಗೆ ಕೊಡೋದೇ ಇಲ್ಲ. ಅವಳಿಗೆ ಎರಡು ಕೊಟ್ರೇನೆ ಅವಳಿಗೆ ಸಮಾಧಾನ. ಇನ್ನ ದೀಪ ಹಚ್ಚಿ ನೆಕ್ಸ್ಟ್ ಇನ್ನ ಅಡಿಗೆ ಕೆಲಸ ಮಾಡ್ಬೇಕು. ಸಾಂಬಾರ್ ಕೂಡ ಏನೂ ಇರ್ಲಿಲ್ಲ. ಸೊ ಬೆಳಗ್ಗೆ ರೊಟ್ಟಿ ಮಾಡಿದ್ದೆ, ಮಧ್ಯಾಹ್ನ ಸಾಂಬಾರ್ ಕೂಡ ಖಾಲಿಯಾಗಿತ್ತು. ಸೊ ಈಗ ಏನಾದ್ರೂ ಮಾಡ್ಬೇಕು, ಏನಾದ್ರೂ ಮಾಡೋಣ ಅಂದ್ಬಿಟ್ಟು ಥಿಂಕ್ ಮಾಡ್ತಾ ಇದ್ದೆ. ಸರಿ ರೈಸ್ ಐಟಮ್ ಮಾಡೋಣ, ಬೆಳಗ್ಗೆ ರೊಟ್ಟಿ ಎಲ್ಲ ಮಾಡಿದ್ನಲ್ಲ, ಸರಿ ಇವಾಗ ರೈಸ್ ಐಟಮ್ ಮಾಡೋಣ ಅನ್ಕೊಂಡು ಅದನ್ನೇ ಪ್ಲಾನ್ ಮಾಡ್ತಾ ಇದ್ದೆ. ಇನ್ನು ಯಾಕೊಂದ್ ಸ್ವಲ್ಪ ಹಾಲು ಕುಡಿಬೇಕನ್ಸ್ತು, ಒಂದ್ ಸ್ವಲ್ಪ ಬಿಸಿ ಬಿಸಿ ಹಾಲ್ನ ಸ್ವಲ್ಪ ಬೆಲ್ಲ ಮತ್ತೆ ಒಂದ್ ಸ್ವಲ್ಪ ಹಾಲು ಹಾಕೊಂಡು ಕುದಿಸ್ಕೊಂಡು ಕುಡಿತಾ ಇದೀನಿ. ಒಂದ್ ಕಡೆ ರೈಸ್ಗೆ ಇಟ್ಟಿದ್ದೀನಿ, ಸರಿ ಟೊಮೆಟೊ ರೈಸ್ ಮಾಡೋಣ ಇವತ್ತು ಅಂದ್ಬಿಟ್ಟು. ಸೊ ತುಂಬಾ ಈಸಿ ರೆಸಿಪಿ, ಫುಲ್ ರೆಸಿಪಿನ ತೋರ್ಸಕ್ಕಾಗ್ಲಿಲ್ಲ ಅಂದ್ರೆ ಸ್ವಲ್ಪ ತೋರಿಸ್ತೀನಿ ನಾನು. ಫುಲ್ ರೆಸಿಪಿನ ಶೂಟ್ ಮಾಡೋಕೊಳ ಶೂಟ್ ಮಾಡ್ಕೊಳಕ್ ಆಗ್ಲಿಲ್ಲ ನನ್ಗೆ, ಬಟ್ ತುಂಬಾನೇ ಈಸಿಯಾಗಿ ಮಾಡ್ಕೋಬಹುದು. ಸೊ ಸಂಜೆ ಟೈಮ್ ಒಂದ್ ಸ್ವಲ್ಪ ಬಿಸಿ ಬಿಸಿ, ಅಂದ್ರೆ ಆಫೀಸಲ್ಲಿ ಕೂಡ ನಾನು ಟೀ ಕುಡ್ಕೊಂಡ್ ಬರ್ತೀನಿ, ಇವಾಗ ಯಾಕೋ ಹಾಲು ಕುಡಿಬೇಕು ಅಂತ ಅನ್ಸ್ತು, ಹಂಗಾಗಿ ಹಾಲು ಕುಡಿತಾ ಇದೀನಿ ಮಾಡ್ಕೊಂಡು. ಇನ್ನು ಟೊಮೆಟೊ ರೈಸ್ ಜೊತೆಗೆ ಸ್ವಲ್ಪ ಪಾಯಸ ಕೂಡ ಮಾಡೋಣ, ಸ್ವೀಟ್ ಮಾಡೋಣ ಅಂದ್ಬಿಟ್ಟು ಸೊ ಸ್ವೀಟ್ ಮಾಡ್ತಾ ಇದೀನಿ. ಪಾಯಸ ಮಾಡ್ದಲೆ ತುಂಬಾ ದಿನ ಆಗೋಗ್ಬಿಟ್ಟಿತ್ತು, ಬೆಲ್ಲ ಇರ್ಲಿಲ್ಲ ಅಂದ್ಬಿಟ್ಟು. ಸರಿ ಬೆಲ್ಲ ಇಲ್ಲ ಇತ್ತು ಅಂದ್ಬಿಟ್ಟು ಸರಿ ಒಂದ್ ಕಡೆ ಟೊಮೆಟೊ ರೈಸು ಒಂದ್ ಕಡೆ ಪಾಯಸನ ಮಾಡಿ ಇಡ್ತಾ ಇದ್ದೀನಿ. ಸೊ ಟೊಮೆಟೊ ರೆಸಿಪಿ ತುಂಬಾನೇ ಈಸಿ, ಟೊಮೆಟೊ ರೈಸ್ ರೆಸಿಪಿ. ಮೊದಲು ಟೊಮೆಟೊ ಒಂದ್ ನಾಲ್ಕರಿಂದ ಐದು ಹಣ್ಣಾಗಿರುವಂಥದ್ದು ತಗೊಂಡು ಚೆನ್ನಾಗಿ ನೀರ್ ಹಾಕೊಳ್ದೇನೆ ರುಬ್ಕೋಬೇಕಾಗತ್ತೆ. ಅದ್ರಲ್ಲೇ ನೀರ್ ಇರುತ್ತಲ್ಲ ಟೊಮೆಟೊ, ಚೆನ್ನಾಗಿ ರುಬ್ಕೋಬೇಕು ಫೈನ್ ಪೇಸ್ಟ್ ಆಗಿ. ರುಬ್ಕೊಂಡು ಆ ಒಂದ್ ಕಡೆ ಎತ್ತಿಟ್ಕೊಂಡು ಈಗ ಒಂದು ಕಡಾಯಿನ ತಗೊಂಡು ಈಗ ಪಾಯಸಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಶಾವ್ಗೆ ಮತ್ತೆ ಹೆಸರುಬೇಳೆ ಹಾಕ್ಬಿಟ್ಟು ಪಾಯಸ ಮಾಡ್ತಾ ಇದ್ದೀನಿ ನಾನು. ತಂಪು ಕೂಡ ಮಕ್ಕಳಿಗೆ ಅಲ್ವಾ, ಹಂಗಾಗಿ ಸ್ವಲ್ಪ ಶಾವ್ಗೆಗೆ ತುಪ್ಪನ ಹಾಕೊಂಡು ರೋಸ್ಟ್ ಮಾಡ್ಕೋತೀನಿ, ಚೆನ್ನಾಗಿರುತ್ತೆ ಸ್ಮೆಲ್ ಎಲ್ಲ, ಮತ್ತೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ ತುಪ್ಪದಲ್ಲಿ ರೋಸ್ಟ್ ಮಾಡ್ಕೊಂಡ್ರೆ.
ಇನ್ನು ಮಾಮೂಲಿ ಟೊಮೆಟೊ ರೈಸ್ ರೆಸಿಪಿಗೆ ಮಸಾಲೆ, ಇದು ಬಿರಿಯಾನಿದು ಏನೇನು ಬರುತ್ತೆ, ಪಲಾವ್ ಎಲೆ, ಅದು ಅದು ಏನಿದೆ ಐಟಮ್ಸ್ ಅದನ್ನೆಲ್ಲ ಒಗ್ಗರಣೆಗೆ ಹಾಕೊಂಡು ಆ ಮಾಡ್ಕೋಬೇಕು. ಅಂಡ್ ಒಂದ್ ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಬಿರಿಯಾನಿಗೆ ಐಟಮ್ಸ್ ಹಾಕೊಂಡ್ಬಿಟ್ಟು ಮಾಡಿಬಿಟ್ಟು ಈರುಳ್ಳಿ ಹಾಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಹಾಗೆ ಒಂದ್ ಸ್ವಲ್ಪ ಟೊಮೆಟೊ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಒಂದ್ ಸ್ವಲ್ಪ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಅರಿಶಿನ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಟೊಮೆಟೊ ಪೇಸ್ಟಿಂದು ಫ್ರೈ ಮಾಡ್ಕೊಂಡ್ರೆ ಸೊ ಅದು ಗೊಜ್ಜು ಏನಿದೆ ಅದು ಗೊಜ್ಜೆಲ್ಲ ಮುಗ್ದೋಗುತ್ತೆ. ಇನ್ನು ರೈಸ್ ಮಾಡಿಟ್ಕೊಂಡಿದ್ವಲ್ಲ ಅದನ್ನ ಕಲ್ಸ್ಕೊಂಡ್ರೆ ಮುಗೀತು. ಇನ್ನು ಪೇಸ್ಟ್ನ ಹಾಕ್ಬಿಟ್ಟು ಒಂದ್ ಸ್ವಲ್ಪ ನಾನು ಆಗ್ಲೇ ಹೇಳ್ದಂಗೆಲ್ಲ ಮಾಡಿದ್ರೆ ಈಸಿಯಾಗಿ ಆಗೋಗುತ್ತೆ, ಮತ್ತೆ ಟೇಸ್ಟ್ ಆಗಿ ಕೂಡ ಇರುತ್ತೆ. ಆ ಇದಕ್ಕೆ ಮೊಸರಿಂದು ರಾಯ್ತ ಮಾಡ್ಕೊಂಡು ತಿನ್ಬೋದು, ಇಲ್ಲ ಹಾಗೆ ಪ್ಲೇನ್ ಆಗಿ ಕೂಡ ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಯಾವ ತರ ಬೇಕೋ ಆ ತರ ಕಾಂಬಿನೇಷನ್ ಮಾಡ್ಕೊಂಡು ತಿನ್ಬೋದು. ನೋಡಿ, ಈ ತರ ಆಗುತ್ತೆ ಗೊಜ್ಜೆಲ್ಲ. ಈ ತರ ಸ್ವಲ್ಪ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಸ್ವಲ್ಪ ಲೋ ಫ್ಲೇಮ್ ಅಲ್ಲೇ ಇಟ್ಕೋಬೇಕಾಗತ್ತೆ. ಕುದಿಬೇಕು, ಒಂದ್ ಸ್ವಲ್ಪ ಚೆನ್ನಾಗಿ ಕುದಿಯುತ್ತದು. ಆ ಎಣ್ಣೆ ಬಿಟ್ಟಿದ ತಕ್ಷಣ ನಾವು ಮಾಡಿಟ್ಕೊಂಡಿರ್ತೀವಲ್ಲ ರೈಸು, ಅದನ್ನ ಮಾಡ್ಕೋಬಹುದು. ಇನ್ನು ಉಳ್ದಿರೋಂಥದ್ದು ರೈಸು ಮಿಕ್ಕಿರುತ್ತಪ್ಪ ಏನೋ, ಅದನ್ನ ವೇಸ್ಟ್ ಮಾಡೋದು ಬೇಡ ಅಂದಾಗ್ಲೂ ನಾವ್ ಈ ತರ ಬಿಸಿ ಬಿಸಿ ಗೊಜ್ಜನ್ನ ಮಾಡ್ಕೊಂಡು ಆ ಉಳ್ದಿರೋ ಅನ್ನನ ಕೂಡ ಹಾಕ್ಬೋದು. ನಮ್ಮ ಮನೇಲೇನು ಉಳ್ದಿರ್ಲಿಲ್ಲ, ನಾನ್ ಮತ್ತೆ ರೈಸ್ಗೆ ಇಟ್ಟನೆ ಮಾಡಿದ್ದು. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆ ಮುಗೀತು ಟೊಮೆಟೊ ರೈಸ್. ಇದಕ್ಕೊಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಇನ್ನು ಬೇಕಿದ್ರೆ ಒಂದು ಅರ್ಧ ಹೋಳಷ್ಟು ನೀವು ನಿಂಬೆಹಣ್ಣು ಕೂಡ ಹಾಕೋಬಹುದು. ನಿಂಬೆಹಣ್ಣು ಸ್ವಲ್ಪ ಹುಳಿ ಬೇಕು, ಇದ್ರಲ್ಲೇ ಹುಳಿ ಇರುತ್ತೆ, ಎಕ್ಸ್ಟ್ರಾ ಒಂದ್ ಸ್ವಲ್ಪ ಬೇಕು ಟೇಸ್ಟ್ ಅಂದ್ರೆ ಹಾಕೋಬಹುದು. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಲೋ ಫ್ಲೇಮಲ್ಲೇ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಮುಚ್ಚಿಡ್ಬೇಕು. ಅದ್ ಮಾಯ್ಶ್ಚರ್ ಎಲ್ಲ ಒಂದ್ ಸ್ವಲ್ಪ ಹೀರ್ಕೊಂಡು ಚೆನ್ನಾಗಾಗತ್ತೆ. ಸೊ ಇದಿಷ್ಟೇ ಟೊಮೆಟೊ ರೈಸ್ ಮುಗೀತು. ಅಂಡ್ ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೊಮ್ಮೆ ಎಲ್ಲರಿಗೂ thanks so much ಅಂತ ಹೇಳ್ತೀನಿ ಕಮೆಂಟ್ ಮಾಡಿದವ್ರಿಗೆ. ಸೊ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ, ಬಾಯ್ ಬಾಯ್.